ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಜ್ಞಾನಾಮೃತ ಹೊಳೆ ಯೋಗಾಗ್ನಿಯ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಜ್ಞಾನಾಮೃತ ಹೊಳೆ ಯೋಗಾಗ್ನಿಯ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ. ನೂತನ ಸೃಷ್ಟಿಯ ಕನಸದು ಕಾಣಲಿ, ಗುರಿ ಉದ್ದೇಶವು ಲಕ್ಷ್ಯದಲ್ಲಿರಲಿ. ನೂತನ ಸೃಷ್ಟಿಯ ಕನಸದು ಕಾಣಲಿ, ಗುರಿ ಉದ್ದೇಶವು ಲಕ್ಷ್ಯದಲ್ಲಿರಲಿ. ಜ್ಞಾನೇಂದ್ರಿಯಗಳು ಜಾಗೃತವಾಗಲಿ, ಜ್ಞಾನೇಂದ್ರಿಯಗಳು ಜಾಗೃತವಾಗಲಿ, ಕರ್ಮೇಂದ್ರಿಯಗಳು ಶೀತಲವಾಗಲಿ, ಕರ್ಮೇಂದ್ರಿಯಗಳು ಶೀತಲವಾಗಲಿ. ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ.
ದೃಷ್ಟಿವೃತ್ತಿಯಲ್ಲಿ ಪವಿತ್ರತೆ ಇರಲಿ, ಚಲನವಲನದಲ್ಲಿ ದಿವ್ಯತೆ ಬರಲಿ. ದೃಷ್ಟಿವೃತ್ತಿಯಲ್ಲಿ ಪವಿತ್ರತೆ ಇರಲಿ, ಚಲನವಲನದಲ್ಲಿ ದಿವ್ಯತೆ ಬರಲಿ. ನಾಟಕ ರಂಗದ ನಾಯಕನಾಗಲಿ, ನಾಟಕ ರಂಗದ ನಾಯಕನಾಗಲಿ. ಮಾಯೆಯ ಮೇಲಿನ ವಿಜಯವೂ ಆಗಲಿ, ಮಾಯೆಯ ಮೇಲಿನ ವಿಜಯವೂ ಆಗಲಿ. ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ. ಆತ್ಮದ ಜ್ಯೋತಿಯು ಪ್ರಜ್ವಲವಾಗಲಿ, ಸಂಸ್ಕಾರಗಳು ಶ್ರೇಷ್ಠತೆಗೇರಲಿ. ಆತ್ಮದ ಜ್ಯೋತಿಯು ಪ್ರಜ್ವಲವಾಗಲಿ, ಸಂಸ್ಕಾರಗಳು ಶ್ರೇಷ್ಠತೆಗೇರಲಿ. ದೈವಿ ಗುಣಗಳು ಧಾರಣೆಯಾಗಲಿ, ದೈವಿ ಗುಣಗಳು ಧಾರಣೆಯಾಗಲಿ. ಕೆಸರಲಿ ಕಮಲವು ಅರಳುತ್ತಲಿರಲಿ, ಕೆಸರಲಿ ಕಮಲವು ಅರಳುತ್ತಲಿರಲಿ. ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ. ಜ್ಞಾನಾಮೃತ ಹೊಳೆ ಯೋಗಾಗ್ನಿಯ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಜ್ಞಾನಾಮೃತ ಹೊಳೆ ಯೋಗಾಗ್ನಿಯ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಪರಮಾತ್ಮನ ಮಡಿಲಲ್ಲಿ, ಪರಮಾತ್ಮನ ಮಡಿಲಲ್ಲಿ.
ಓಂ ಶಾಂತಿ. ಇಂದಿನ ದಿನಾಂಕ 27/5/2024. ಪ್ರಾರ್ಥ ಮುರುಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೆನಪಿನಲ್ಲಿದ್ದು ಭೋಜನವನ್ನು ತಯಾರಿ ಮಾಡಿದಾಗ ಸ್ವೀಕರಿಸುವಂಥವರ ಹೃದಯ ಮನಸ್ಸು ಶುದ್ಧವಾಗಿ ಬಿಡುತ್ತದೆ. ನೀವು ಬ್ರಾಹ್ಮಣರ ಭೋಜನ ಬಹಳ ಶುದ್ಧವಾಗಿರಬೇಕಾಗಿದೆ. ಪ್ರಶ್ನೆ: ಸತ್ಯಯುಗದಲ್ಲಿ ನಿಮ್ಮ ಬಾಗಿಲಿಗೆ ಎಂದಿಗೂ ಮೃತ್ಯುವು ಬರುವುದಿಲ್ಲ ಏಕೆ? ಉತ್ತರ: ಏಕೆಂದರೆ ಸಂಗಮದಲ್ಲಿ ನೀವು ಮಕ್ಕಳು ತಂದೆಯಿಂದ ಬದುಕಿದಂತೆಯೇ ಸಾಯುವುದನ್ನು ಕಲಿತಿದ್ದೀರಿ. ಯಾರು ಈಗ ಬದುಕಿದ್ದು ಸಾಯುತ್ತಾರೆ ಅವರ ಬಾಗಿಲಿಗೆ ಎಂದಿಗೂ ಮೃತ್ಯುವು ಬರುವುದಿಲ್ಲ. ನೀವು ಇಲ್ಲಿಗೆ ಬಂದಿರುವುದೇ ಸಾಯುವುದನ್ನು ಕಲಿಯುವ ಸಲುವಾಗಿ. ಸತ್ಯಯುಗವಾಗಿದೆ ಅಮರಲೋಕ. ಅಲ್ಲಿ ಮೃತ್ಯು ಯಾರನ್ನೂ ಕಬಳಿಸುವುದಿಲ್ಲ. ಈ ರಾವಣ ರಾಜ್ಯವು ಮೃತ್ಯುಲೋಕವಾಗಿದೆ. ಆದ್ದರಿಂದ ಇಲ್ಲಿ ಎಲ್ಲರ ಅಕಾಲ ಮೃತ್ಯುವಾಗುತ್ತಿರುತ್ತದೆ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳೇ, ಪ್ರದರ್ಶನಿಯನ್ನು ನೋಡಿ ಬಂದಾಗ ಬುದ್ಧಿಯಲ್ಲಿ ಇದೇ ನೆನಪಿರಬೇಕು, ಶೂದ್ರನಾಗಿದ್ದಂತಹ ನಾವು ಬ್ರಾಹ್ಮಣರಾಗಿದ್ದೇವೆ. ನಂತರ ದೇವತಾ ಸೂರ್ಯವಂಶಿ ಚಂದ್ರವಂಶಿಯಾಗುತ್ತೇವೆ. ಈ ಸಂಗಮಯುಗದ ಮಾಡೆಲ್ನ ಚಿತ್ರ ಪ್ರದರ್ಶನದಲ್ಲಿಡಬೇಕು. ಕಲಿಯುಗ ಮತ್ತು ಸತ್ಯಯುಗದ ಮಧ್ಯದಲ್ಲಿ ಇದು ಸಂಗಮಯುಗವಾಗಿದೆ. ಆದ್ದರಿಂದ ಸಂಗಮಯುಗದ ಮಾಡೆಲ್ ಮಧ್ಯದಲ್ಲಿರಲಿ. ಆ ಚಿತ್ರದಲ್ಲಿ 15-20 ಶ್ವೇತವಸ್ತ್ರಧಾರಿಗಳು ತಪಸ್ಸಿನಲ್ಲಿ ಕುಳಿತಿರಬೇಕು. ಸೂರ್ಯವಂಶೀಯರನ್ನು ತೋರಿಸಿರುವಂತೆ ಚಂದ್ರವಂಶೀಯರನ್ನು ತೋರಿಸಬೇಕು. ತಪಸ್ಸಿನಿಂದ ಈಗಿದ್ದವರು ಈಗಾದರೆಂದು ಮನುಷ್ಯರು ತಿಳಿದುಕೊಳ್ಳುವಂತೆ ಮಾಡಬೇಕು. ಇದು ನಿಮ್ಮ ಆರಂಭದ ಚಿತ್ರವೂ ಆಗಿದೆ. ಸಾಧಾರಣ ತಪಸ್ಸಿನ ಹಾಗೂ ಭವಿಷ್ಯದ ರಾಜ್ಯ ಪದವಿಯ ಚಿತ್ರ ಇರುವಂತೆ ಇದನ್ನು ಮಾಡಬೇಕು. ಆಗ ನೀವು ಇವರೇ ಅವರಾಗುತ್ತಾರೆಂದು ತಿಳಿಸಿಕೊಡಬಹುದು. ಯಥಾವತ್ತಾಗಿ ತೋರಿಸಬೇಕಾಗುತ್ತದೆ. ನಾವು ಬ್ರಹ್ಮ ಕುಮಾರ ಕುಮಾರಿಯರು ರಾಜಯೋಗವನ್ನು ಕಲಿತು ಹೀಗೆ ಆಗುತ್ತೇವೆ. ಆಗ ಸಂಗಮ ಯುಗವನ್ನೂ ಸಹ ಅಗತ್ಯವಾಗಿ ತೋರಿಸಬೇಕಾಗುವುದು. ನೀವು ಮಕ್ಕಳು ನೋಡಿಕೊಂಡು ಬರುತ್ತೀರೆಂದಾಗ ಇಡೀ ದಿನ ಆ ಜ್ಞಾನವು ಬುದ್ಧಿಯಲ್ಲಿರಬೇಕಾಗಿದೆ. ಆಗಲೇ ಜ್ಞಾನಸಾಗರನ ಮಕ್ಕಳು ನೀವು ಮಾಸ್ಟರ್ ಜ್ಞಾನಸಾಗರ ಎಂದು ಕರೆಸಿಕೊಳ್ಳುತ್ತೀರಿ. ಒಂದು ವೇಳೆ ಜ್ಞಾನವು ಬುದ್ಧಿಯಲ್ಲಿ ಇಲ್ಲದಿರುವಾಗ ಜ್ಞಾನಸಾಗರನೆಂದು ಹೇಳಲಾಗುತ್ತದೆಯೇನು?
ಆದುದರಿಂದ ಇಡೀ ದಿನ ಬುದ್ಧಿಯು ಇದರಲ್ಲಿಯೇ ತೊಡಗಿದಾಗ ಎಲ್ಲ ಬಂಧನಗಳು ದೂರವಾಗುತ್ತಾ ಹೋಗುತ್ತವೆ. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ದೇವತೆಯಾಗುತ್ತೇವೆ. ಒಂದು ವೇಳೆ ಉತ್ತಮ ಪುರುಷಾರ್ಥ ಮಾಡದೇ ಹೋದಲ್ಲಿ ಕ್ಷತ್ರಿಯ ಕುಲದಲ್ಲಿ ಹೋಗಿಬಿಡುತ್ತೀರಿ. ವೈಕುಂಠವನ್ನು ನೋಡಲು ಆಗುವುದಿಲ್ಲ. ಮುಖ್ಯವಾಗಿರುವುದೇ Vaikuntha, wonder of the world, ಅದ್ಭುತ ಜಗತ್ತು ಎಂದು ಸತ್ಯಯುಗಕ್ಕೆ ಕರೆಯಲಾಗುವುದು. ಆದುದರಿಂದ ಪುರುಷಾರ್ಥ ಮಾಡಬೇಕು. ನಿಮ್ಮ ಈ ಎರಡು ಚಿತ್ರಗಳಿರಬೇಕಾಗುತ್ತದೆ. ಅದೇ ಬಣ್ಣ ಬಣ್ಣದ ವಸ್ತ್ರ ಹಾಗೂ ಆಭರಣಗಳಿಂದ ಶೃಂಗರಿಸಲ್ಪಟ್ಟಿರುವ ಚಿತ್ರ ಹಾಗೂ ಇದು ತಪಸ್ಸಿನ ಚಿತ್ರ. ಆಗ ಇವರು ಸೂಕ್ಷ್ಮವತನದಲ್ಲಿ ಕುಳಿತಿದ್ದಾರೆಂದು ಅವರು ತಿಳಿದುಕೊಳ್ಳುತ್ತಾರೆ. ವಸ್ತ್ರವನ್ನಂತೂ ಬದಲಾಯಿಸಬೇಕಾಗುತ್ತದೆ, ಲಕ್ಷಣವನ್ನಂತೂ ಬದಲಾಯಿಸಲು ಸಾಧ್ಯವಿಲ್ಲ. ಅದು ಅಪವಿತ್ರ ಪ್ರವೃತ್ತಿ ಮಾರ್ಗದ್ದಾಗಿದೆ, ಇದು ಪವಿತ್ರ ಪ್ರವೃತ್ತಿ ಮಾರ್ಗದ್ದಾಗಿದೆ. ಈ ಎರಡು ಚಿತ್ರದಿಂದ ಸತ್ಯಯುಗದ ಸ್ಥಾಪನೆ ಮಾಡುತ್ತಿದ್ದಾರೆಂದು ತಿಳಿದುಕೊಳ್ಳುತ್ತಾರೆ. ಇವರೇ ಮತ್ತೆ ಅವರಾಗುತ್ತಾರೆ. ದೇವತೆಗಳು ಯಾರು ಪರಿಶ್ರಮ ಪಡುತ್ತಾರೆಯೋ ಅವರೇ ಪಡೆದುಕೊಳ್ಳುತ್ತಾರೆ. ಬ್ರಾಹ್ಮಣರಾಗುವವರಂತೂ ಬಹಳ ಇದ್ದಾರಲ್ಲವೇ? ಈ ಸಮಯ ನೀವು ಕಡಿಮೆ ಇದ್ದೀರಿ. ದಿನ ಪ್ರತಿದಿನ ವೃದ್ಧಿಯಾಗುತ್ತಿರುತ್ತದೆ. ಸೃಷ್ಟಿ ಚಕ್ರವು ಹೇಗೆ ತಿರುಗುತ್ತದೆ ಎನ್ನುವುದು ಬುದ್ಧಿಯಲ್ಲಿದೆ. ನಾವೀಗ ತಪಸ್ಸನ್ನು ಮಾಡುತ್ತಿದ್ದೇವೆ, ನಂತರ ಹೀಗೆ ಆಗುತ್ತೇವೆ. ಇದನ್ನೇ ಸ್ವದರ್ಶನ ಚಕ್ರಧಾರಿಯಾಗಿ ಕುಳಿತುಕೊಳ್ಳುವುದು ಎಂದು ಕರೆಯಲಾಗುವುದು. ಏಕೆಂದರೆ ಬುದ್ಧಿಯಲ್ಲಂತೂ ಪೂರ್ಣ ಜ್ಞಾನವಿದೆ. ನಾವು ಏನಾಗಿದ್ದೆವು, ಈಗ ಏನಾಗುತ್ತೇವೆ? ವಿದ್ಯಾರ್ಥಿಗಳು ಶಿಕ್ಷಕರನ್ನು ಅಗತ್ಯವಾಗಿ ನೆನಪು ಮಾಡುತ್ತಾರೆ. ನಿಮ್ಮನ್ನೂ ಸಹ ತಂದೆಯು ನೆನಪು ಮಾಡುತ್ತಾರೆ. ನೆನಪಿನ ಯಾತ್ರೆಯಿಂದ ಮಾತ್ರ ಪಾಪನಾಶವಾಗುತ್ತದೆ. ಆತ್ಮವು ಪವಿತ್ರವಾಗಿ ನಂತರ ಪವಿತ್ರ ಶರೀರವೂ ದೊರೆಯುತ್ತದೆ. ಯಾರು ಶೂದ್ರರಿಂದ ಬ್ರಾಹ್ಮಣರಾಗುತ್ತಾರೆಯೋ ಅವರೇ ನಂತರ ದೇವತೆಗಳಾಗುತ್ತಾರೆ. ಈ ಚಿತ್ರವು ಎಷ್ಟು ದೊಡ್ಡ ಚಿತ್ರವಾಗಿರುತ್ತದೆಯೋ ಅಷ್ಟು ಒಳ್ಳೆಯದು. ಏಕೆಂದರೆ ಸಂಗಮಯುಗದಲ್ಲಿ ಪುರುಷೋತ್ತಮರಾಗುವ ಬ್ರಾಹ್ಮಣರು ಎಂದು ಬರೆಯಬೇಕು. ಈಗ ನಿಮಗೆ ತಂದೆಯು ಕುಳಿತು ಓದಿಸುತ್ತಿದ್ದಾರೆ. ಮೇಲೆ ಶಿವ ತಂದೆಯ ಚಿತ್ರವೂ ಇರಲಿ, ಅವರು ನಿಮಗೆ ಓದಿಸುತ್ತಿದ್ದಾರೆ. ನೀವೀಗ ಹೀಗೆ ದೇವತೆ ಆಗುತ್ತೀರಿ. ಈ ಬ್ರಹ್ಮರವರೂ ಸಹ ನಿಮ್ಮ ಜೊತೆ ಇದ್ದಾರೆ. ಅವರು ಶ್ವೇತವಸ್ತ್ರಧಾರಿ ವಿದ್ಯಾರ್ಥಿಯಾಗಿದ್ದಾರೆ. ಮನುಷ್ಯರಂತೂ ರಾಮರಾಜ್ಯವನ್ನು ಒಪ್ಪಿಕೊಳ್ಳುವುದಿಲ್ಲ.
ರಾಮರಾಜ ರಾಮನಂತೆ ಪ್ರಜೆ ಎಂಬ ಗಾಯನವೂ ಇದೆ. ಸತ್ಯಯುಗದಲ್ಲಂತೂ ಧರ್ಮದ ರಾಜ್ಯವಿರುತ್ತದೆ. ಉಳಿದ ತ್ರೇತಾಯುಗದಲ್ಲಿ ಕ್ಷತ್ರಿಯರನ್ನು ನಿಂದನೆ ಮಾಡಿದ್ದಾರೆ, ಸೂರ್ಯವಂಶೀಯರನ್ನು ನಿಂದನೆ ಮಾಡಿಲ್ಲ. ಆದ್ದರಿಂದ ಇದನ್ನು ಬರೆಯಬೇಕು. ರಾಮರಾಜ ರಾಮ ಪ್ರಜಾ ಧರ್ಮದಲ್ಲಿ ಉಪಕಾರವಿರುತ್ತದೆ. ಅದು ಸಹ ಸೆಮಿ ಸ್ವರ್ಗವಾಗಿದೆ. ಏಕೆಂದರೆ 14 ಕಲೆಯಲ್ಲವೇ. ಅಲ್ಲಿ ಇಂತಹ ನಿಂದನೆಯ ಮಾತಿರುವುದಿಲ್ಲ, ಆಗುವುದಿಲ್ಲ. ಆದುದರಿಂದ ಅವರಿಗೆ ನಾವು ಏನಾಗುತ್ತಿದ್ದೇವೆಂದು ಸ್ಪಷ್ಟ ಮಾಡಿ. ನಾವೇ ನಮಗಾಗಿ ರಾಮರಾಜ್ಯ ಸ್ಥಾಪನೆ ಮಾಡುತ್ತಿದ್ದೇವೆ. ವಿಶ್ವದಲ್ಲಿ ಶಾಂತಿಯ ಒಂದೇ ಅಂತಹ ಸ್ವರಾಜ್ಯವನ್ನು ಎಲ್ಲರೂ ಬೇಡುತ್ತಾರೆ. ನಾವು ಅದನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ತಂದೆಯು ಪ್ರದರ್ಶನಿ ಮೊದಲಾದವುಗಳನ್ನು ನೋಡಿದಾಗ ಈ ಚಿಂತನೆ ನಡೆಯುತ್ತಿರುತ್ತದೆ. ನೀವು ಮಕ್ಕಳು ಮನೆಗೆ ಹೋದಾಗ ಎಲ್ಲವನ್ನು ಮರೆತು ಬಿಡುತ್ತೀರಿ. ಆದರೆ ಈ ಎಲ್ಲವನ್ನು ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು. ಪ್ರದರ್ಶನಿಯಿಂದ ಹೊರಗೆ ಬಂದ ನಂತರ ಆಟ ಮುಗಿಯುವಂತೆ ಮರೆಯಬಾರದು. ಒಳ್ಳೊಳ್ಳೆಯ ಮಕ್ಕಳು ಯಾರು ಉತ್ತಮ ಪುರುಷಾರ್ಥಿಗಳಾಗಿದ್ದಾರೆ ಅವರ ಬುದ್ಧಿಯಲ್ಲಿ ಇದು ವಿಚಾರ ನಡೆಯುತ್ತಿರಬೇಕು. ತಂದೆಗಂತೂ ವಿಚಾರ ನಡೆಯುತ್ತಲೇ ಇರುತ್ತದೆ. ಬುದ್ಧಿಯಲ್ಲಿ ಇಡೀ ಜ್ಞಾನವಿದ್ದರೆ ತಂದೆಯ ನೆನಪು ಇರುತ್ತದೆ. ಉನ್ನತಿಯನ್ನು ಹೊಂದುತ್ತಿರುತ್ತೀರಿ. ಒಂದು ವೇಳೆ ಸತೋ ಪ್ರಧಾನವಾಗದಿದ್ದರೆ ಸತ್ಯಯುಗದಲ್ಲಿ ಹೋಗುವುದಿಲ್ಲ. ಆದ್ದರಿಂದ ತಮ್ಮನ್ನು ನೆನಪಿನ ಯಾತ್ರೆಯಲ್ಲಿ ಪಕ್ಕಾ ಇಟ್ಟುಕೊಳ್ಳಬೇಕು. ನೀವು ರಾಜಯೋಗಿಗಳು, ನಿಮಗೆ ಅತಿ ದೊಡ್ಡ ಜಟೆ, ಉದ್ದವಾದ ಕೂದಲು ಇದೆ. ನೀವು ಮಾತೆಯರದ್ದೇ ಎಲ್ಲ ಮಹಿಮೆ ಆಗಿದೆ. ಸ್ವಾಭಾವಿಕ ಜಟೆ ಇದೆ. ರಾಜಯೋಗಿ ಹಾಗೂ ಯೋಗಿನಿಯ ಸತ್ಯ ಸತ್ಯ ತಪಸ್ಸಿನ ರೂಪ ತೋರಿಸುತ್ತಾರೆ. ಇವೆಲ್ಲವೂ ತಿಳಿದುಕೊಳ್ಳುವ ಮಾತುಗಳಾಗಿವೆ. ತಂದೆಯು ತಿಳಿಸುತ್ತಾರೆ, ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಿ. ಉಳಿದ ದೇಹದ ಸಂಬಂಧ ಮುಂತಾದವುಗಳನ್ನು ಮರೆತು ಒಬ್ಬ ತಂದೆಯನ್ನು ನೆನಪು ಮಾಡಿ. ಅವರು ತಂದೆ ನಿಮ್ಮನ್ನು ತುಂಬ ಸಂಪದ್ಭರಿತವಾಗಿ ಮಾಡುತ್ತಾರೆ. ಬದುಕಿದ್ದು ಸತ್ತು ಹೋಗಿ. ತಂದೆಯು ಬಂದು ಬದುಕಿದಂತೆಯೇ ಸಾಯುವುದನ್ನು ಕಲಿಸುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಾನು ಕಾಲರ ಕಾಲನಾಗಿದ್ದೇನೆ, ನಿಮಗೆ ಇಂತಹ ಮೃತ್ಯುವನ್ನು ಕಲಿಸಿಕೊಡುತ್ತೇನೆ. ಅದರಿಂದ ಎಂದಿಗೂ ನಿಮ್ಮ ಬಾಗಿಲಲ್ಲಿ ಮೃತ್ಯುವು ಬರಲು ಸಾಧ್ಯವಿಲ್ಲ. ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ. ಸತ್ಯಯುಗದಲ್ಲಿ ಎಂದಿಗೂ ಮೃತ್ಯುವು ಕಬ್ಬಳಿಸುವುದಿಲ್ಲ. ಅದನ್ನು ಅಮರಪುರಿ ಎಂದು ಕರೆಯಲಾಗುವುದು. ತಂದೆಯು ನಿಮ್ಮನ್ನು ಅಮರಪುರಿಯ ಮಾಲೀಕರನ್ನಾಗಿ ಮಾಡುತ್ತಾರೆ. ಇದಾಗಿದೆ ಮೃತ್ಯುಲೋಕ, ಅದಾಗಿದೆ ಅಮರಪುರಿ. ಇದು ರಾಜಯೋಗವಾಗಿದೆ. ಇಲ್ಲಿ ಮತ್ತೆ ಪ್ರಾಚೀನ ಭಾರತದ ರಾಜಯೋಗವನ್ನು ಕಲಿಸಲಾಗುತ್ತದೆ ಎಂದು ಬರೆಯಿರಿ. ಯಾರು ಪ್ರದರ್ಶನಿ ಮೊದಲಾದವುಗಳನ್ನು ನೋಡಿಕೊಳ್ಳುತ್ತಾರೆ ಅವರು ಜನರಿಗೆ ಯಥಾವತ್ತಾಗಿ ತಿಳಿಸಿಕೊಡುವಂತೆ ವಿಚಾರ ಮಾಡಬೇಕಾಗುವುದು. ಇದರಲ್ಲಿ ಪ್ರತ್ಯಕ್ಷವಾಗಿ ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕು. ಯಥಾ ರಾಜ ರಾಣಿ ತಥಾ ಪ್ರಜೆಯಂತೂ ಬಂದೇ ಬಿಡುತ್ತಾರೆ. ತಂದೆಯು ಎಷ್ಟು ಸ್ಪಷ್ಟವಾಗಿ ತಿಳಿಸುತ್ತಾರೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಇದರ ಬಗ್ಗೆ ಪೂರ್ಣ ಗಮನ ಕೊಡಬೇಕು. ವಿಶ್ವದಲ್ಲಿ ಪವಿತ್ರತೆ ಸುಖ ಶಾಂತಿಯ ಸ್ಥಾಪನೆಯಾಗುತ್ತಿದೆ. ಅದು ಹೇಗೆ ಆಗುತ್ತಿದೆ ಎಂದು ಬಂದು ತಿಳಿದುಕೊಳ್ಳಿ. ನೀವು ನಿಮಗಾಗಿಯೇ ಮಾಡುತ್ತೀರಿ. ಹೇಗಾಗುತ್ತಾರೆಂದೂ ಸಹ ತೋರಿಸಬೇಕು. ಪ್ರಜೆಗಳನ್ನು ತೋರಿಸಬೇಕು. ಶ್ರೀಮಂತ ಪ್ರಜೆಗಳನ್ನು, ಎರಡನೇ ದರ್ಜೆ ಮೂರನೇ ದರ್ಜೆಯ ಪ್ರಜೆಗಳನ್ನು ತೋರಿಸಬೇಕು. ಹೀಗೆ ಚೆನ್ನಾಗಿ ತಿಳಿಸಿಕೊಡಲು ಸ್ಪಷ್ಟವಾಗಿ ಮಾಡಬೇಕು. ಇದರಲ್ಲಿ ಪರಿಶ್ರಮವಂತೂ ಪಡಬೇಕಾಗುವುದು. ಸಮಯವಂತೂ ತುಂಬ ಕಡಿಮೆ ಇದೆ. ಈ ಜ್ಞಾನವು ನಿಮಗಾಗಿಯೇ ಇದೆ. ನೀವು ಪ್ರದರ್ಶನಿಯಲ್ಲಿ ಈ ರೀತಿ ತಿಳಿಸಿದರೆ ಜನರು ನಾವು ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ನಾವು ಈಗಾಗುತ್ತೇವೆಂದು ತಿಳಿದುಕೊಳ್ಳಬೇಕು. ಇಲ್ಲವಾದಲ್ಲಿ ಮತ್ತೆ ಅವರು ಭಕ್ತಿ ಮಾರ್ಗದಲ್ಲಿ ಬಂದು ಬಿಡುತ್ತಾರೆ. ನೀವು ಮಹಾರಥಿ ಮಕ್ಕಳಾದ್ದರಿಂದ ನಿಮ್ಮ ಬುದ್ಧಿಯು ಸೇವೆಯ ಬಗ್ಗೆ ವಿಚಾರ ನಡೆಯುತ್ತದೆ. ಸಹೋದರರಲ್ಲೂ ಒಳ್ಳೊಳ್ಳೆಯವರಿದ್ದಾರೆ. ನಂಬರ್ 1 ಜಗದೀಶ್ ಆಗಿದ್ದಾರೆ. ಅವರು ಮಾಸಪತ್ರಿಕೆಯನ್ನು ಮಾಡುತ್ತಾರೆ. ಬ್ರಿಜ್ಮೋಹನ್ ಅವರಿಗೂ ಸಹ ಬರೆಯುವುದರಲ್ಲಿ ಬಹಳ ಆಸಕ್ತಿ ಇದೆ. ಬಹುಶಃ ಮೂರನೆಯವರು ಯಾರಾದರೂ ತಯಾರಾಗಬಹುದು. ಪ್ರತಿಯೊಂದು ಮಾತನ್ನು ನೀವು ದಿನ ಪ್ರತಿದಿನ ಸ್ಪಷ್ಟ ಮಾಡುತ್ತಾ ಹೋಗುತ್ತೀರಿ. ತಂದೆಯು ಜ್ಞಾನಸಾಗರ ಆಗಿದ್ದಾರೆ. ಆ ಪರಮಾತ್ಮನಲ್ಲಿ ಜ್ಞಾನವು ತುಂಬಲ್ಪಟ್ಟಿದೆಯಲ್ಲವೇ? ಹೇಗೆ ಹಾಡನ್ನೂ ಸಹ ಕೇಳುತ್ತೀರಿ, ಹಾಗೆಯೇ ಪೂರ್ಣ ರೆಕಾರ್ಡ್ ತುಂಬಲ್ಪಟ್ಟಿರುತ್ತದೆ. ಇದು ಸಹ ಅದೇ ರೀತಿಯಾಗಿದೆ. ತಂದೆಯ ಬಳಿ ಯಾವಾಗ ಮಾಲ್ ಇದೆ ಅದು ನಾಟಕದನುಸಾರ ಸಿಗುತ್ತಿರುತ್ತದೆ. ಇದೆಲ್ಲವೂ ನೀವು ಮಕ್ಕಳ ಬುದ್ಧಿಯಲ್ಲಿ ವಿಚಾರ ನಡೆಯುತ್ತಿರಬೇಕು. ಬಲೆ ಕೆಲಸ ಕಾರ್ಯಗಳನ್ನು ಮಾಡಿ, ಕೈಯಿಂದ ಭೋಜನವನ್ನು ತಯಾರು ಮಾಡಿ, ಆದರೆ ಬುದ್ಧಿಯು ಶಿವತಂದೆಯ ಜೊತೆ ಇರಲಿ. ಏಕೆಂದರೆ ಬ್ರಹ್ಮ ಭೋಜನವು ಪವಿತ್ರವಾಗಿರಬೇಕು. ಬ್ರಹ್ಮ ಭೋಜನವೇ ಬ್ರಾಹ್ಮಣರ ಭೋಜನವಾಗಿದೆ.
ಎಷ್ಟೆಷ್ಟು ಯೋಗದಲ್ಲಿದ್ದು ಊಟ ತಯಾರು ಮಾಡುತ್ತೀರಿ ಅಷ್ಟು ಆ ಭೋಜನದಲ್ಲಿ ಶಕ್ತಿ ಬರುತ್ತದೆ. ದೇವತೆಗಳು ಸಹ ಬ್ರಹ್ಮ ಭೋಜನವನ್ನು ಬಹಳ ಮಹಿಮೆ ಮಾಡುತ್ತಿದ್ದರೆಂದು ಗಾಯನವಿದೆ. ಅಂತಹ ಊಟದಿಂದ ಹೃದಯ ಶುದ್ಧವಾಗುತ್ತದೆ ಎಂದಾಗ ಬ್ರಾಹ್ಮಣರೂ ಸಹ ಅದೇ ರೀತಿ ಇರಬೇಕು. ಆದರೆ ಅದು ಈಗ ಇಲ್ಲದಂತಾಗಿದೆ. ಈಗ ಒಂದು ವೇಳೆ ಈ ರೀತಿಯಾಗಿ ಬಿಟ್ಟರೆ ನಿಮ್ಮದು ವೃದ್ಧಿಯಾಗುತ್ತದೆ. ಆದರೆ ನಾಟಕದನುಸಾರ ನಿಧಾನ ನಿಧಾನವಾಗಿ ಬೆಳವಣಿಗೆಯಾಗಬೇಕು. ಇಂತಹ ಬ್ರಾಹ್ಮಣರು ತಯಾರಾಗುತ್ತಾರೆ. ನಾವು ತಂದೆಯ ನೆನಪಿನಲ್ಲಿದ್ದು ಭೋಜನ ತಯಾರು ಮಾಡುತ್ತೇವೆಂದು ಹೇಳುತ್ತಾರೆ. ಯೋಗದಲ್ಲಿದ್ದು ಭೋಜನವನ್ನು ತಯಾರು ಮಾಡುವ ಬ್ರಾಹ್ಮಣರು ಬೇಕು ಎಂದು ತಂದೆಯೂ ಸಹ ಚಾಲೆಂಜ್ ಮಾಡುತ್ತಾರಲ್ಲವೇ? ಭೋಜನವು ಪವಿತ್ರವಾಗಿರಬೇಕಾಗುತ್ತದೆ. ಭೋಜನದ ಮೇಲೆ ಬಹಳ ಆಧಾರಿತವಾಗಿದೆ. ಮಕ್ಕಳಿಗೆ ಹೊರಗಡೆ ದೊರೆಯದೇ ಇರುವ ಕಾರಣ ಇಲ್ಲಿ ಬರುತ್ತಾರೆ. ಮಕ್ಕಳು ಭೋಜನದಿಂದ ರಿಫ್ರೆಶ್ ಆಗುತ್ತಾರೆ. ಯೋಗದಲ್ಲಿರುವವರೇ ಜ್ಞಾನಿಗಳು ಆಗಿರುತ್ತಾರೆ. ಆದುದರಿಂದ ಅವರನ್ನು ಸೇವೆಯಲ್ಲಿ ಕಳುಹಿಸುತ್ತಾರೆ. ಬಹಳ ಮಕ್ಕಳಾಗಿ ಬಿಟ್ಟಾಗ ಇಲ್ಲಿಯೂ ಅಂತಹ ಬ್ರಾಹ್ಮಣರನ್ನು ಇಡುತ್ತೇವೆ. ಇಲ್ಲವೆಂದರೆ ಮಹಾರಥಿಗಳಂತಹ ಮಕ್ಕಳು ಯಜ್ಞ ಭೋಜನದ ಸೇವೆಗೆ ನಿಮಿತ್ತರಾಗಬೇಕು. ಆ ಭೋಜನವನ್ನು ಯೋಗಯುಕ್ತವಾಗಿ ತಯಾರು ಮಾಡುವವರಾಗಿರಬೇಕು. ನಾವು ಬ್ರಹ್ಮ ಭೋಜನವನ್ನು ಸ್ವೀಕರಿಸಿ ದೇವತೆಗಳಾದೆವೆಂದು ದೇವತೆಗಳು ತಿಳಿದುಕೊಂಡಿದ್ದಾರೆ. ಆದುದರಿಂದ ನಿಮ್ಮೊಂದಿಗೆ ಬಹಳ ಇಷ್ಟಪಟ್ಟು ಮಿಲನ ಮಾಡಲು ಬರುತ್ತಾರೆ. ಅವರು ಹೇಗೆ ನಿಮ್ಮೊಂದಿಗೆ ಮಿಲನ ಮಾಡುತ್ತಾರೆ? ಅದು ಸಹ ನಾಟಕದಲ್ಲಿ ಯುಕ್ತಿಯನ್ನು ರಚಿಸಲ್ಪಟ್ಟಿದೆ. ಆದುದರಿಂದ ಶ್ರಮಪಟ್ಟ ನಂತರ ಸಾಕ್ಷಾತ್ಕಾರವಾಗುತ್ತದೆ. ಅದು ಕೇವಲ ದರ್ಶನ ಮಾತ್ರವಾಗುತ್ತದೆ. ದರ್ಶನವಾದರೆ ನಾವು ಮುಕ್ತರಾಗುತ್ತೇವೆಂದು ತಿಳಿದುಕೊಂಡಿರುತ್ತಾರೆ. ನಾವು ಈ ವಿದ್ಯೆಯಿಂದ ಹೀಗೆ ಆಗುತ್ತೇವೆಂದು ಅವರು ತಿಳಿದುಕೊಂಡಿರುತ್ತಾರೇನೋ? ಈ ಸೂರ್ಯವಂಶಿ ಚಂದ್ರವಂಶಿಯು ಈ ವಿದ್ಯೆಯಿಂದ ಆಗಿದ್ದಾರೆ. ಉಳಿದಂತೆ ಇಷ್ಟೊಂದು ಚಿತ್ರಗಳನ್ನು ಮಾಡಲಾಗಿದೆ. ಈ ರೀತಿಯಂತೂ ಏನೂ ಇಲ್ಲ. ಇದು ಭಕ್ತಿ ಮಾರ್ಗದ ವಿಸ್ತಾರವಾಗಿದೆ. ಇದು ಅತಿದೊಡ್ಡ ವ್ಯವಹಾರವಾಗಿದೆ. ಈಗ ಜ್ಞಾನ ಮತ್ತು ಭಕ್ತಿಯ ರಹಸ್ಯವನ್ನು ತಿಳಿದುಕೊಳ್ಳಲು ಸಾಧ್ಯ. ಇದನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಅವರೇ ಜ್ಞಾನ ಸಾಗರನಾಗಿದ್ದಾರೆ, ಆತ್ಮಿಕ ತಂದೆಯಾಗಿದ್ದಾರೆ. ಕಲ್ಪ ಕಲ್ಪ ಹಳೆಯ ಪ್ರಪಂಚವನ್ನು ಹೊಸ ಪ್ರಪಂಚವನ್ನಾಗಿ ಮಾಡುವುದು, ರಾಜಯೋಗವನ್ನು ಕಲಿಸುವುದು ತಂದೆಯ ಕೆಲಸವಾಗಿದೆ. ಆದರೆ ಗೀತೆಯಲ್ಲಿ ತಂದೆಯ ಹೆಸರನ್ನು ಬದಲಾಯಿಸಿ ಬಿಟ್ಟಿದ್ದಾರೆ. ತಂದೆಯು ತಿಳಿಸುತ್ತಾರೆ, ಇದು ಸಹ ಕಲ್ಪಕಲ್ಪದ ಆಟವಾಗಿದೆ. ನಾವಿಲ್ಲಿ ಮನೆಯಿಂದ ಪಾತ್ರವನ್ನಭಿನಯಿಸಲು ಬರುತ್ತೇವೆ. ವೃಕ್ಷದತ್ತ ಯಾರಿಗೆ ಹೇಗೆ ತಿಳಿಸಿಕೊಡಬೇಕೆಂದು ಬುದ್ಧಿಯಿಂದ ಕೆಲಸ ಮಾಡಬೇಕು. ನಾವೇನು ಸ್ವರ್ಗದಲ್ಲಿ ಬರುವುದಿಲ್ಲವೇ ಎಂದು ಕೇಳುತ್ತಾರೆ. ನಿಮ್ಮ ಧರ್ಮಸ್ಥಾಪಕರಂತೂ ಸ್ವರ್ಗದಲ್ಲಿ ಬರುವುದೇ ಇಲ್ಲ. ಅವರೆಲ್ಲರೂ ಸ್ವರ್ಗದಲ್ಲಿ ಬಂದಾಗ ನೀವು ಬರುತ್ತೀರಿ ಎಂದು ಹೇಳಿ. ಪ್ರತಿಯೊಂದು ಧರ್ಮಕ್ಕೂ ತಮ್ಮ ತಮ್ಮದೇ ಆದ ಸಮಯದಲ್ಲಿ ಪಾತ್ರವಿದೆ. ಇದು ಭಿನ್ನ ಭಿನ್ನ ಧರ್ಮಗಳ ಪಾತ್ರವೂ ಮಾಡಲ್ಪಟ್ಟಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟವಾಗಿದೆ. ಇಲ್ಲಿ ಸ್ವಲ್ಪವೂ ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಮುಖ್ಯ ಧರ್ಮಗಳನ್ನು ತೋರಿಸಲಾಗಿದೆ. ಇದನ್ನಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ. ಈ ಚಿತ್ರಗಳಲ್ಲಿ ಯಾವುದೂ ಸಹ ಹೊಸ ಚಿತ್ರಗಳಿಲ್ಲ. ಕಲ್ಪಕಲ್ಪವೂ ಇದೇ ರೀತಿ ನಡೆಯುತ್ತಾ ಬರುತ್ತದೆ. ಅನೇಕ ಪ್ರಕಾರದ ವಿಘ್ನಗಳು ಬೀಳುತ್ತವೆ. ಒಡೆದಾಟ, ಜಗಳ ಮೊದಲಾದವುಗಳ ವಿಘ್ನಗಳು ಬೀಳುತ್ತಿರುತ್ತವೆ ಎಲ್ಲವೇ. ಮಕ್ಕಳಿಗೆ ಎಷ್ಟೊಂದು ಯುಕ್ತಿಯಿಂದ ತಿಳಿಸಲಾಗುತ್ತದೆ. ಭಗವಾನುವಾಚ ಕಾಮ ಮಹಾಶತ್ರುವಾಗಿದೆ ಎಂದು ಹೇಳಿ. ಈಗಂತೂ ಈ ಕಲಿಯುಗಿ ಪ್ರಪಂಚವು ವಿನಾಶವಾಗುವುದಿದೆ. ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ಪವಿತ್ರರಾಗಿ ಕಾಮವನ್ನು ಗೆಲ್ಲಿರಿ. ಇದರ ಮೇಲೆ ಜಗಳವಾಗುತ್ತಿರುತ್ತದೆ. ನೀವು ಗಣ್ಯ ವ್ಯಕ್ತಿಗಳಿಗೂ ತಿಳಿಸುತ್ತೀರಿ. ರಾಜ್ಯಪಾಲರ ಹೆಸರನ್ನು ಕೇಳಿ ಎಲ್ಲರೂ ಬರುವರು. ಆದುದರಿಂದ ಯುಕ್ತಿ ರಚಿಸಲಾಗುತ್ತದೆ. ಅವರಲ್ಲಿ ಯಾರಾದರೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಹಿರಿಯರ ಹೆಸರನ್ನು ಕೇಳಿ ಬಹಳ ಮಂದಿ ಬರುತ್ತಾರೆ. ಗಣ್ಯ ವ್ಯಕ್ತಿಗಳು ಬರುವಂತೆಯೂ ಆಗಬಹುದು. ಇದು ಬಹಳ ಕಷ್ಟವೇನೋ ಆಗಿದೆ. ತಂದೆಯು ಎಷ್ಟೊಂದು ಬರೆಯುತ್ತಾರೆ, ಮಕ್ಕಳೇ, ಯಾರಿಂದ ಉದ್ಘಾಟನೆ ಮಾಡಿಸುತ್ತೀರೋ ಅವರಿಗೆ ಮೊದಲು ಈ ರೀತಿ ತಿಳಿಸಿ. ಅಗತ್ಯವಾಗಿ ಮನುಷ್ಯರು ದೇವತೆಗಳಾಗುತ್ತಾರೆ. ವಿಶ್ವದಲ್ಲಿ ಶಾಂತಿಯು ನೆಲೆಸುತ್ತದೆ. ಸ್ವರ್ಗದಲ್ಲಿಯೇ ಶಾಂತಿ ಹಾಗೂ ಸುಖವಿತ್ತು. ಈ ರೀತಿ ಭಾಷಣ ಮಾಡಿ ಸಮಾಚಾರ ಪತ್ರಿಕೆಯಲ್ಲಿ ಬಂದಾಗ ನಿಮ್ಮ ಬಳಿ ಅನೇಕನೇಕ ಜನರು ಬರಲು ಪ್ರಾರಂಭಿಸುತ್ತಾರೆ. ನಿಮ್ಮನ್ನು ನಿದ್ರೆ ಮಾಡಲು ಬಿಡುವುದಿಲ್ಲ. ನಿದ್ರೆಯನ್ನು ತ್ಯಜಿಸಬೇಕಾಗುತ್ತದೆ. ಸೇವೆಯಿಂದ ಯೋಗದಿಂದ ಶಕ್ತಿಯೂ ಬರುತ್ತದೆ. ಏಕೆಂದರೆ ನಿಮಗೆ ಅದರಿಂದ ಸಂಪಾದನೆಯಾಗುತ್ತದೆ. ಸಂಪಾದನೆ ಮಾಡುವವರಿಗೆ ಎಂದಿಗೂ ಆಲಸ್ಯತನ, ಆಕಳಿಕೆ ಬರುವುದಿಲ್ಲ, ತೂಕಡಿಕೆಯೂ ಬರುವುದಿಲ್ಲ. ಸಂಪಾದನೆಯಿಂದ ಹೊಟ್ಟೆ ತುಂಬುವುದರ ಕಾರಣ ನಿದ್ರೆಯೂ ಬರುವುದಿಲ್ಲ. ಹಾಗೆಯೇ ಅವರು ಪ್ರತಿದಿನ ಹಾಜರಾಗುತ್ತಾರೆ. ನೀವು ಸಹ ಅತಿ ದೊಡ್ಡ ಸಂಪಾದನೆ ಮಾಡಿಕೊಳ್ಳುತ್ತೀರಿ. ಆಲಸ್ಯ, ಆಕಳಿಕೆ ದಿವಾಳಿಯಾಗುವವರಿಗೆ ಬರುತ್ತದೆ. ಯಾರು ತುಂಬ ಚೆನ್ನಾಗಿ ತಿಳಿದುಕೊಂಡು ನೆನಪಿನಲ್ಲಿರುತ್ತಾರೆಯೋ ಅವರಿಗೆ ಆಲಸ್ಯ ಬರುವುದಿಲ್ಲ.
ಒಂದು ವೇಳೆ ಮಿತ್ರ ಸಂಬಂಧಿ ಮೊದಲಾದವರು ನೆನಪಿಗೆ ಬರುತ್ತಾರೆ, ಆಕಳಿಕೆ ಬರುತ್ತಿರುತ್ತದೆ. ಇದು ಗುರುತಾಗಿದೆ. ಸ್ವರ್ಗದಲ್ಲಿ ನಿಮಗೆ ಆಕಳಿಕೆ ಎಂದೂ ಬರುವುದಿಲ್ಲ. ತಂದೆಯಿಂದ ಆಸ್ತಿಯನ್ನು ಪಡೆದ ನಂತರ ಅಲ್ಲಿ ನಿದ್ರೆ ಮಾಡುವುದು, ಕುಳಿತುಕೊಳ್ಳುವುದು, ಎದ್ದೇಳುವುದು ನಿಯಮ ಪ್ರಮಾಣವಾಗಿ ನಡೆಯುವುದು. ಆತ್ಮವು ಯಥಾರ್ಥವಾದ ಲಿವರ್ ಗಡಿಯಾರವಾಗಿ ಬಿಡುತ್ತದೆ. ಈಗ ನೀವು ಸಿಲಿಂಡರ್ ಗಡಿಯಾರ ಆಗಿದ್ದೀರಿ, ಅದನ್ನು ಲಿವರ್ ಮಾಡಬೇಕು. ಕೆಲವರು ಮಾಡುತ್ತಾರೆ, ಕೆಲವರು ಮಾಡಲಾಗುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಬಂಧನ ಮುಕ್ತರಾಗಲು ಅಥವಾ ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳಲು ಬುದ್ಧಿಯು ಜ್ಞಾನದಿಂದ ತುಂಬಿರಬೇಕು. ಮಾಸ್ಟರ್ ಜ್ಞಾನ ಸಾಗರನಾಗಿ ಸ್ವದರ್ಶನ ಚಕ್ರಧಾರಿಯಾಗಿ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ನಿದ್ರೆಯನ್ನು ಗೆಲ್ಲುವವರಾಗಿ ನೆನಪು ಹಾಗೂ ಸೇವೆಯ ಬಲವನ್ನು ಜಮಾ ಮಾಡಿಕೊಳ್ಳಬೇಕು. ಸಂಪಾದನೆಯಲ್ಲಿ ಎಂದೂ ಆಲಸ್ಯ ಮಾಡಬಾರದು, ತೂಕಡಿಸಬಾರದು. ವರದಾನ: ವಿಶ್ವದಲ್ಲಿ ಈಶ್ವರಿಯ ಪರಿವಾರದ ಸ್ನೇಹದ ಬೀಜ ಬಿತ್ತುವಂತಹ ವಿಶ್ವ ಸೇವಾಧಾರಿ ಭವ. ತಾವು ವಿಶ್ವ ಸೇವಾಧಾರಿ ಮಕ್ಕಳು ವಿಶ್ವದಲ್ಲಿ ಈಶ್ವರಿಯ ಪರಿವಾರದ ಸ್ನೇಹದ ಬೀಜ ಬಿತ್ತುತ್ತಿರುವಿರಿ. ಯಾರೇ ನಾಸ್ತಿಕರಿರಬಹುದು ಅಥವಾ ಆಸ್ತಿಕರು, ಎಲ್ಲರಿಗೂ ಅಲೌಕಿಕ ಹಾಗೂ ಈಶ್ವರಿಯ ಸ್ನೇಹದ ನಿಸ್ವಾರ್ಥ ಸ್ನೇಹದ ಅನುಭೂತಿ ಮಾಡಿಸುವುದೇ ಬೀಜವನ್ನು ಬಿತ್ತುವುದಾಗಿದೆ. ಈ ಬೀಜ ಸಹಯೋಗಿಯಾಗುವ ವೃಕ್ಷ ಸ್ವತಃವಾಗಿ ಹುಟ್ಟು ಹಾಕುವುದು ಮತ್ತು ಸಮಯದಲ್ಲಿ ಸಹಜ ಯೋಗಿಯಾಗುವ ಫಲ ಕಂಡುಬರುವುದು. ಕೇವಲ ಕೆಲವು ಫಲ ಬೇಗ ಬರುವುದು ಮತ್ತು ಕೆಲವು ಫಲ ಸಮಯದಲ್ಲಿ ಹೊರಬರುವುದು. ಸ್ಲೋಗನ್: ಭಾಗ್ಯವಿಧಾತ ತಂದೆಯನ್ನು ತಿಳಿಯುವುದು, ಗುರುತಿಸುವುದು ಮತ್ತು ಅವರ ಡೈರೆಕ್ಟ್ ಮಕ್ಕಳಾಗಿ ಬಿಡುವುದು, ಇದು ಎಲ್ಲಕ್ಕಿಂತಲೂ ದೊಡ್ಡ ಭಾಗ್ಯವಾಗಿದೆ. ಒಳ್ಳೆಯದು. ಓಂ ಶಾಂತಿ.